ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ kannada ಪದ್ಯ ಒಂದು ಅನ್ವೇಷಣೆ ಇದರ ಸಾರಾಂಶವನ್ನು ನೋಡೋಣ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಸಾರಾಂಶ: ದೇವರು ಎಲ್ಲಿದ್ದಾನೆ ಎಂದರೆ ಎಲ್ಲೋ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲದ ದೇವರನ್ನು ಹುಡುಕಿದೆ. ಆದರೆ ದೇವರು ನಮ್ಮೊಳಗೇ ಇದ್ದಾನೆ. ಅದು ಪ್ರೀತಿ ಸ್ನೇಹಗಳ ರೂಪದಲ್ಲಿ ಇದ್ದಾನೆ. ಅದನ್ನು ನಾವು ಗುರುತಿಸದೆ ದೇವರನ್ನು ಎಲ್ಲೋ ಹುಡುಕಿದರೆ ಸಿಗುವುದಿಲ್ಲ. ಮುಂದಿನ ಭಾಗ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಗೆಗೆ. ಸಾರಾಂಶ: ನಂದನವಾಗಲಿ ಅಂದರೆ ಸಂತೋಷ, ಬಂಧನವಾಗಲಿ ಅಂದರೆ ದುಃಖ, ಎಲ್ಲ ಎಲ್ಲಿದೆ ಎಂದರೆ ಎಲ್ಲವೂ ನಮ್ಮೊಳಗೆ ಇದೆ. ನಮ್ಮೊಳಗಿನ ಪ್ರೀತಿಯ ತಿಳಿಯನ್ನು ದ್ವೇಷ, ಅಸೂಯೆ ಎಂಬ ಭಾವನೆಗಳಿಂದ ಕಲಕದೆ ಇದ್ದರೆ ನಾಲಿಗೆಗೆ ಅಮೃತದ ಸವಿ ಸಿಗುತ್ತದೆ, ಜೀವನ ಹಿತವಾಗಿರುತ್ತದೆ. ಮುಂದಿನ ಭಾಗ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ. ಸಾರಾಂಶ: ನಾವೆಲ್ಲ ದೈಹಿಕವಾಗಿ ಎಷ್ಟೇ ಹತ್ತಿರವಿದ್ದರೂ ನಾನು ಎಂಬ ಅಹಂಕಾರದಲ್ಲಿ ನಮ್ಮ ಸುತ್ತ ಅಹಂಕಾರದ ಕೋಟೆಯನ್ನು ಕಟ್ಟಿಕೊಂಡು ದೂರ ನಿಲ್ಲುತ್ತೇವೆ. ನಾವೆಲ್ಲ ಬದುಕುವುದು ಕೆಲವೇ ವರ್ಷಗಳಾದರೂ ಇಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟಕರವಾಗಿದೆ. ಹಾಗಾಗಬಾರದು. ಎಲ್ಲರೂ ಪ್ರೀತಿ ಸ್ನೇಹಗಳಿಂದ ಹೊಂದಿಕೊಂಡು ಬದುಕಬೇಕು. ಅಲ್ಲಿಯೇ ದೇವರು ಇರುತ್ತಾನೆ ಎಂಬ ಆಶಯವನ್ನು ಕವಿ ವ್ಯಕ್ತಪಡಿಸುತ್ತಾರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ನೋಡೋಣ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.